ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಈಗ ನಾನು ಹೋಗ್ತಾ ಇರೋದು ಶ್ರೀ ಕ್ಷೇತ್ರ dharmasthala ಕ್ಕೆ. ಇವತ್ತು ಏಪ್ರಿಲ್ 2, ನನ್ನ 34ನೇ ವರ್ಷದ ಹುಟ್ಟಿದ ದಿನದ ಆಚರಣೆ. ಹಾಗಾಗಿ dharmasthala ಕ್ಕೆ ಹೋಗ್ತಾ ಇದ್ದೇನೆ. ಏನೇನು ವ್ಲಾಗ್ ಇದೆ ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಅಲ್ಲಿನ ಕೆಲ ಸ್ಥಳಗಳನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ನೋಡಿ, ಶುಭ್ರನಾಗಿ dharmasthala ಕ್ಕೆ ಹೋಗ್ತಾ ಇದ್ದೇನೆ, manjunatha swami, ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಲಿಕ್ಕೆ. ನೋಡಿ, ಅಲ್ಲಿನ ದೇವಸ್ಥಾನದ ಕೆಲವು ಫೋಟೋಗಳನ್ನು ತೆಗೆದು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗುವ. ಹಾಯ್ ಫ್ರೆಂಡ್ಸ್, ಪುತ್ತೂರು ರೀಚ್ ಆದ್ವಿ ನೋಡಿ. ಸುಳ್ಯದಿಂದ ಪುತ್ತೂರಿಗೆ ಬಂದೆ, ಇದೇ ಪುತ್ತೂರು.
ನಿಗಮದ ಅಧಿಕಾರಿಗಳಿಗೆ ತಿಳಿಸಿ ಮತ್ತು ಅವುಗಳಿಂದ ಸುರಕ್ಷಿತ ಅಂತರವನ್ನು ಕಾಯ್ದುಕೊಳ್ಳಿ.
ಇದೇ ನೋಡಿ ಪುತ್ತೂರಿನ ಚರ್ಚ್, ಚೆನ್ನಾಗಿದೆ.
ಸ್ನೇಹಿತರೆ, ಶ್ರೀ ಕ್ಷೇತ್ರ dharmasthala ಮಹಾದ್ವಾರ ನೋಡಿ. ಶ್ರೀ ಕ್ಷೇತ್ರ dharmasthala ನಾನು ತಲುಪಿದೆ. KSRTC ಬಸ್ಸಲ್ಲಿ ಬಂದೆ. ನನ್ನ ಹುಟ್ಟಿದ ದಿನ, ಹಾಗಾಗಿ ಶ್ರೀ ಕ್ಷೇತ್ರ dharmasthala ದೇವರ ದರ್ಶನ ಮಾಡಿ ಅನ್ನಪ್ರಸಾದ ಸ್ವೀಕರಿಸಿ ಹೋಗೋಣ ಅಂತ ಬಂದೆ.
ನೋಡಿ, ಅದು ಬಾಹುಬಲಿ ಬೆಟ್ಟ. 2008, 2007 ಆ ಟೈಮಲ್ಲಿ ಮಸ್ತಕಾಭಿಷೇಕ ಆಗಿತ್ತು. ಆಗ ಇಲ್ಲೆಲ್ಲ ವಿಪರೀತ ರಶ್ ಇತ್ತು ಸ್ನೇಹಿತರೆ. ಈಗಲೂ ಕೂಡ ಇಲ್ಲಿ ನೋಡಿ ತುಂಬ ಜನ ತುಂಬ ಸೇರಿದ್ದಾರೆ.
ಸ್ನೇಹಿತರೆ, ಇದು ಈ ವರ್ಷ ನಿರ್ಮಾಣಗೊಂಡಂತಹ ದೊಡ್ಡ ಗಂಟೆ. ಓಂ ನಮೋ ಮಂಜುನಾಥ.
ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೇನೆ. ನನ್ನ 34ನೇ ಹುಟ್ಟಿದ ಹಬ್ಬದ ಪ್ರಯುಕ್ತ ಶ್ರೀ ಕ್ಷೇತ್ರ dharmasthala ಇಲ್ಲಿದ್ದೇನೆ. ಈಗ ಪ್ರತಿ ವರ್ಷ ಬರ್ತಾ ಇರ್ತೇನೆ ನಾನು. ಸ್ನೇಹಿತರೆ ನೋಡಿ, dharmasthala Tirupati ಮಾದರಿಯಲ್ಲಿ ದೇವರ ದರ್ಶನ ಮಾಡಲಿಕ್ಕೆ ಹೋಗುವಾಗ ಬೇಕಾದ್ರೆ ಕೂತ್ಕೊಳ್ಬೋದು. ಆಮೇಲೆ ಸಮಾಧಾನವಾಗಿ ರಿಲ್ಯಾಕ್ಸ್ ಆಗಲಿಕ್ಕೆ ಕೂಡ ವಿಶೇಷ ಸ್ಥಳ ಇದೆ ನೋಡಿ. ಭಾರತದ ಉಪರಾಷ್ಟ್ರಪತಿಗಳಾದ ಜಗದೀಪ್ ಧನ್ಕರ್ ಅವರು ಉದ್ಘಾಟನೆ ಮಾಡಿದಂಥ ಈ ಸಾನ್ನಿಧ್ಯ ಅನ್ನುವಂಥ ಈ ವ್ಯವಸ್ಥೆ ಇಲ್ಲಿದೆ ನೋಡಿ. ನೋಡಿ, ಉತ್ತಮವಾದಂಥ ವ್ಯವಸ್ಥೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಸಾನ್ನಿಧ್ಯ.
ಇದೆ ನೋಡಿ ಸಾನ್ನಿಧ್ಯ. ಇದೇ ನೋಡಿ ತಿರುಪತಿ ಮಾದರಿ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ. ತಿರುಪತಿ ಮಾದರಿ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ನೋಡಿ.
ಸಾಯಂಕಾಲ
ಎಷ್ಟು ಬ್ಯೂಟಿಫುಲ್ ಆಗಿದೆ. ತುಂಬ ರಶ್ ಇದ್ರೆ ಕೂತ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಇದೆ ನೋಡಿ. ರಶ್ ಇದ್ರೆ ವ್ಯವಸ್ಥೆ ನೋಡಿ ಕೂತ್ಕೊಳ್ಳಿಕ್ಕೆ ತುಂಬ ಒಳ್ಳೆ ವ್ಯವಸ್ಥೆ ನೋಡಿ. ಇದೆ ನೋಡಿ ಸಾನ್ನಿಧ್ಯ ಅನ್ನೋ ವ್ಯವಸ್ಥೆ. ದೇವರ ದರ್ಶನಕ್ಕೆ ಕ್ಯೂ ಬರುವಾಗ ಇಲ್ಲೆಲ್ಲ ಉಳ್ಕೊಳ್ಬೋದು, ಕೂತ್ಕೊಳ್ಬೋದು. ಅಲ್ಲಿ ಅದರೊಳಗೆ ಅಲ್ಲೆಲ್ಲ ವ್ಯವಸ್ಥೆ ಇದೆ ನೋಡಿ. ತುಂಬ ಒಳ್ಳೆ ಉತ್ತಮವಾದಂಥ ವ್ಯವಸ್ಥೆ ಇದು. ಇಲ್ಲೆಲ್ಲ ಫ್ಯಾನ್ ವ್ಯವಸ್ಥೆ ಇದೆ ನೋಡಿ. ದರ್ಶನಕ್ಕೆ ಬರುವಾಗ ಸುಸ್ತು ಆಯಾಸ ಆಗದ ಹಾಗೆ ಫ್ಯಾನ್ ವ್ಯವಸ್ಥೆ ಇದೆ. ಉದ್ದಕ್ಕೆ ಫ್ಯಾನ್ ವ್ಯವಸ್ಥೆ ಇದೆ ನೋಡಿ. ಇದು ಹೆಗ್ಗಡೆಯವರ ಮನೆ.
ಇದೆ ಬ್ರೋ ಬ್ರೋ ಲಾಸ್ಟ್ ಇನ್ನೊಂದೇ ಒಂದು ಬಾರೋ. ಆಯ್ತು, ಇಲ್ಲ ಐತೆ ತಾನೆ? ಏನಿಲ್ಲ, ಇಲ್ಲಿಂದ ನೀವು ವಿಡಿಯೋ ಮಾಡಿ, ಫುಲ್ಲು ಸ್ವಲ್ಪ ಹಿಂದೆ ಹಿಂದೆ ಇಡ್ರಿ. ಹಿಂಗೆ ಬರ್ರಿ ಸಾಕು.
ಇಲ್ಲಿಗೆ ಬಂದಾಗ ಎಲ್ಲ ಹಳೆ ನೆನಪುಗಳೆಲ್ಲ ಬರ್ತಾ ಇರುತ್ತೆ ಸ್ನೇಹಿತರೆ. ಮಸ್ತಕಾಭಿಷೇಕ ಟೈಮಲ್ಲಿ ನಾವು ಓಡಾಡಿದ್ದು, ಆಮೇಲೆ ಸರ್ವಧರ್ಮ ಸಾಹಿತ್ಯ ಸಮ್ಮೇಳನ ಟೈಮಲ್ಲಿ ಓಡಾಡಿದ್ದೆಲ್ಲ ನೆನಪಾಗುತ್ತೆ. ಅಲ್ಲಿ ನೋಡಿ, ಇದು ಹೆಗ್ಗಡೆಯವರ ಮನೆ. ಅದೀಗ ಚೇಂಜ್ ಆಗಿದೆ. ನಾವಿದ್ದಾಗ ಬೇರೆ ಮನೆ ಇತ್ತು, ಈಗ ಫುಲ್ ಬಿಲ್ಡಿಂಗೇ ಚೇಂಜ್ ಆಗಿದೆ. ಎಲ್ಲ ನೆನಪು ಬರ್ತಾ ಇದೆ, ಸವಿ ಸವಿ ನೆನಪು. ನಾವೆಲ್ಲರೂ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕಿ ಇಲ್ಲೆಲ್ಲ ಓಡಾಡ್ತಾ ಇದ್ದೇವೆ ಸ್ವಯಂ ಸೇವಕರಾಗಿ. ಎಲ್ಲ ನೆನಪಾಗ್ತಾ ಇದೆ ಸ್ನೇಹಿತರೆ ಈಗ ಇಲ್ಲಿಗೆ ಬಂದಾಗ. ನನ್ನ ಬರ್ತ್ಡೇ ಪ್ರತಿ ವರ್ಷ ನಾನು ಇಲ್ಲಿಗೆ ಬರ್ತೇನೆ. ಇಲ್ಲಿ ಬಂದಾಗ ಸಿಗುವ ಅನುಭವನೇ ಬೇರೆ. ಸವಿ ಸವಿ ನೆನಪುಗಳು, ಹಳೆ ನೆನಪುಗಳು. ನಮೋ ಮಂಜುನಾಥ.
ಇದು ರಥ ನೋಡಿ, ಬೆಳ್ಳಿ ರಥ. ಓಕೆ. ಯಾರೋ ಫೋಟೋ ಹೊಡಿಸ್ಕೊಳ್ತಾ ಇದ್ರು ಮದುಮಗನ ಜೊತೆ, ಅಡ್ಡ ಹೋದವರಿಗೆ ಗೊತ್ತಿಲ್ಲ. ನೋಡಿ ನೋಡಿ, ಮಂಜುನಾಥ ಸ್ವಾಮಿಯ ಬೆಳ್ಳಿ ರಥ ನೋಡಿ. ಊಟಕ್ಕೆ ಇಲ್ಲೇ ಸಾಲು, ಊಟಕ್ಕೆ ಹೋಗ್ತಾ ಇದ್ದೀವಿ ಅನ್ನಪೂರ್ಣ. ನೋಡಿ ಇಲ್ಲೇ ನೋಡಿ ಊಟಕ್ಕೆ. ಇದೆ ನೋಡಿ, ದೇವರ ದರ್ಶನ ಮಾಡಿದವರಿಗೆಲ್ಲ, ಸಾಲಲ್ಲಿ ಬರೋರಿಗೆ ಸಾನ್ನಿಧ್ಯ ಅನ್ನೋ ವ್ಯವಸ್ಥೆಯಲ್ಲಿ ಅಲ್ಲಿ ಆರಾಮ್ಸೆ ಕೂತ್ಕೊಳ್ಬೋದು. ತಿರುಪತಿ ಮಾದರಿ ವ್ಯವಸ್ಥೆ ಅಂತ ಹೇಳ್ತಾರೆ ನೋಡಿ, ತಿರುಪತಿ ಮಾದರಿ ವ್ಯವಸ್ಥೆ ಇದೆ ನೋಡಿ. ಜಗದೀಪ್ ಧನಕರ್ ಅವರು ಉದ್ಘಾಟನೆ ಮಾಡಿದಂಥ ಕಟ್ಟಡ. ಇಲ್ಲೆಲ್ಲ ಆರಾಮವಾಗಿ ಕೂತ್ಕೊಂಡು ವಿಶ್ರಾಂತಿ ತಗೊಂಡು ಮತ್ತೆ ಮುಂದಕ್ಕೆ ಹೋಗ್ಬೋದು. ತುಂಬ ಒಳ್ಳೆ ಪ್ಲೇಸ್. ನಾನು ನಿಮಗೆ ಆಗ ಸ್ವಲ್ಪ ತೋರಿಸಿದ್ದೆ ನೋಡಿ, ಅದು ಈ ಕಡೆಯಿಂದ ಈ ಥರ ಕಾಣಿಸುತ್ತೆ. ಅಬ್ಬಾ, ಈಗ ಸಹ ಇಲ್ಲಿ ಒಳ್ಳೆ ಕ್ಲೀನ್ ಮಾಡಿದ್ದಾರೆ. ಇದೇ ನೋಡಿ ಸ್ನೇಹಿತರೆ, ಅನ್ನಪೂರ್ಣ ಭೋಜನಾಲಯ ಇದೆ. ಇದು ಅನ್ನಪೂರ್ಣ ಭೋಜನಾಲಯದಲ್ಲಿ ಎರಡು ಕಟ್ಟಡ ಇದೆ ನೋಡಿ, ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್, ಎರಡು ಕಡೆನೂ ಭೋಜನದ ವ್ಯವಸ್ಥೆ ಇದೆ. ದೇಶದಲ್ಲೇ ಖ್ಯಾತಿ ಗಳಿಸಿದಂತಹ ಭೋಜನ ವ್ಯವಸ್ಥೆ ಸ್ನೇಹಿತರೆ ಇದು. ನೋಡಿ. dharmasthala ದಲ್ಲಿದ್ದೇನೆ, ಅನ್ನಪೂರ್ಣ ಭೋಜನಾಲಯ.
ನಮೋ ಮಂಜುನಾಥ. ಒಳ್ಳೆ ಊಟ ಫ್ರೆಂಡ್ಸ್, ಭರ್ಜರಿ ಊಟ. ನೀವು ಕೂಡ ಒಮ್ಮೆ ಆದರೂ ಅನ್ನಪೂರ್ಣದಲ್ಲಿ, dharmasthala ದ ಅನ್ನಪೂರ್ಣದಲ್ಲಿ ಬಂದು ಒಮ್ಮೆ ಆದರೂ ಊಟ ಮಾಡಿ ಹೋಗಿ ಸ್ನೇಹಿತರೆ. ಊಟ ಒಂದು ತೃಪ್ತಿ ರುಚಿ ಸಿಗ್ತದೆ ನೋಡಿ. ಇದೇ ನೋಡಿ ಅನ್ನಪೂರ್ಣ. ಊಟ ಆಯಿತು, ಊಟ ಮುಗಿಸಿ ಹೋಗ್ತಾ ಇದ್ದೀವಿ. ಇದೇ ನೋಡಿ ಅನ್ನಪೂರ್ಣ ಕೆಳಗೆ ಕೂಡ ಊಟದ ವ್ಯವಸ್ಥೆ ಇದೆ. ಇದೇ ನೋಡಿ ಅನ್ನಪೂರ್ಣ ಊಟದ ಛತ್ರ ಇದುವೇ. ಶ್ರೀ ಕ್ಷೇತ್ರ dharmasthala ದ ಅನ್ನಪೂರ್ಣ ಊಟದ ಛತ್ರ ಇಲ್ಲಿ ಕೂಡ ಇದೆ, ಮೇಲೆ ಕೂಡ ಇದೆ. ಸುಸಜ್ಜಿತ, ರಾಷ್ಟ್ರದಲ್ಲೇ ಖ್ಯಾತಿ ಗಳಿಸಿದಂಥ ಅನ್ನಪೂರ್ಣ ಊಟದ ಸ್ಥಳ ಇದು. ಬ್ಯೂಟಿಫುಲ್. ಇದೆ ನೋಡಿ ಸಾನ್ನಿಧ್ಯ, ಅಂದರೆ ತಿರುಪತಿ ಮಾದರಿಯಲ್ಲಿ ದರ್ಶನಕ್ಕೆ ಬಂದವರು ಬೇಕಾದ್ರೆ ಅಲ್ಲಿ ಕೂತ್ಕೊಳ್ಬೋದು, ವಿಶ್ರಾಂತಿ ತಗೋಬೋದು. ಆಸನದ ವ್ಯವಸ್ಥೆ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಾನು ಆಗ ಇಟ್ಟಿದ್ದೆ, ಈಗ ಹೋಗುವಾಗ ತಗೊಂಡು ಹೋಗ್ತಾ ಇದ್ದೇನೆ. ಇದನ್ನು ಕೊಡಬೇಕು. Thank you. ಆಯಿತಾ.